Hi, good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಇವತ್ತಿನ ಬ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡೀನಿ. ನಾವು ಎಲ್ಲೋ ಹೊಂಟೀವ್ರಿ, ಎಲ್ಲಿ ಹೊಂಟೀವಿ ಅನ್ನೋದು ಹೇಳ್ತೀನಿ ದಮ್ರಿ. ಏನು ಕೈಯಾಗ ಐತೆ ಅನ್ನೋದು ಒಂದು ಸೆಕೆಂಡ ಹೇಳ್ತೀನಿ. ನಮ್ಮ ಅತ್ತೆಯರಿಗೆ ಹಂಗೆ ನಾವು ಹೋಗಿ ಬರ್ತೀವ್ರಿ ಅತ್ತಿ ಅಂತ ಹೇಳಿದೆ. ಆಯಿತು ಹೋಗಿ ಬಾ ಅಂತ ಹೇಳಿದ್ರು. ಹಂಗೆ
ನೋಡ್ರಿ, ಇವು ಸೀರೆ ತೊಗೊಂಡಿವಿ, ಮೂರು ಸೀರೆ. ಒಂದು ನನಗ, ಒಂದು ನಮ್ಮ ಅಕ್ಕಗ, ಒಂದು ನನ್ನ ಫ್ರೆಂಡ್ ಅಶ್ವಿನಿಗೆ. ಮೂರು ಮಂದಿ ಸೇರಿ ಕಿಸಿಂದ್ರ ಡಿಸೈಡ್ ಮಾಡಿ ಮೂರು ಮಂದಿ ಸೀರೆನ ಆನ್ಲೈನ್ ಒಳಗೆ ಚೆಕ್ ಮಾಡಿ ಇನ್ಸ್ಟಾಗ್ರಾಮ್ ಒಳಗೆ ಹಾಕೀವಿ. ಇನ್ಸ್ಟಾಗ್ರಾಮ್ ಒಳಗೆ ಆರ್ಡ್ರ್ ಮಾಡೀವಿ. ಇವು ಸೀರೆಗಳು ಸೂರತ್ತಿಂದ ಬಂದಾವ್ರಿ. ನೋಡ್ರಿ ಸೀರೆ ಹೆಂಗದಾವ, ಇದ ತೊಂದರಿ ನೋಡ್ರಿ. ಇದು ಬ್ಲೌಸ್, ಬ್ಲೌಸ್ ಈ ಥರ ಐತಿ, ಸೀರೆ ಈ ಥರ ಐತಿ, ಹಿಂಗೈತಿ. ಸೀರೆ ಭಾರಿ ಐತ್ರಿ, ಮಸ್ತ್ ಐತಿ, ಕ್ವಾಲಿಟಿನೂ ಸೂಪರ್ ಆಗೈತಿ. ನಾವು ಆನ್ಲೈನ್ದಾಗ ಹಾಕಕತ್ತೀವಿ, ಇನ್ಸ್ಟಾಗ್ರಾಮ್ದಾಗ ಹಾಕಕತ್ತೀವಿ, ಹೆಂಗೆ ಬರ್ತೈತಿ ಅನ್ನೋ ಗೊತ್ತಿಲ್ಲ. ಅದ್ರಾಗ ಅವ್ರ ಲ್ಯಾಂಗ್ವೇಜ್ ನಮಗೆ ಬರ್ತಿರ್ಲಿಲ್ಲ, ನಮ್ಮ ಲ್ಯಾಂಗ್ವೇಜ್ ಅವ್ರಿಗೆ ಬರ್ತಿರ್ಲಿಲ್ಲ, ಹೆಂಗೆ ಬರ್ತೈತಿ ಗೊತ್ತಿರ್ಲಿಲ್ಲ ರೀ. ಆದ್ರೆ ಚಲೋ ಬಂದಾವ, ಅದೆಲ್ಲ ಕ್ವಾಲಿಟಿ ಚಲೋ ಅದಾವ, ಸೀರೆನೂ ಚಲೋ ಅದಾವ, ಸಾಫ್ಟ್ ಮಸ್ತ್ ಅದಾವ್ರಿ. ಇವು ಯಾಕೆ ಮೂರು ಮಂದಿ ಸೇಮ್ ಸೀರೆ ತರ್ಸಿವಿ ಅನ್ನೋದು ಸರ್ಪ್ರೈಸ್ ಆಗಿಲ್ರಿ. ಹೇಳ್ತೀವ್ರಿ, ಒಂದು ಪ್ಲೇಸಿಗೆ ಹೋಗ್ತಾ ಇದೀವಿ ನಾವೆಲ್ಲರೂ. ಒಂದು ಸರ್ಪ್ರೈಸ್ ಅಲ್ಲಿ ಅವತ್ತಿನ ದಿನ ಇವು ಉಟ್ಕೋಬೇಕಂತ ಹೇಳ್ಕಿಸಿಂದ್ರ ಡಿಸೈಡ್ ಮಾಡ್ಕೊಂಡಿವ್ರಿ. ಹಾಗಾಗಿ ಅದು ಈಗ ಹೇಳಲ್ರಿ, ಸರ್ಪ್ರೈಸ್ ಆಗಿರ್ತೀವಿ, ಮತ್ತು ಆಮೇಲೆ ಹೇಳ್ತೀನಿ ರೀ. ಈಗ ಈ ಸೀರೆ ಆಕಿಗೂ ಕೊಡಾಕ ಹೊಂಟೀವ್ರಿ, ಯಾಕಂದ್ರೆ ಆಕಿನೂ ಬ್ಲೌಸ್ ಅದು ಹೊಲಿಸ್ಕೋಬೇಕಲ್ರಿ, ಹಾಗಾಗಿ ಕೊಡಾಕ ಹೊಂಟೀವ್ರಿ. ಇವೆರಡು ಇಲ್ಲೇ ಇಟ್ಟು ಇದೊಂದು ಸೀರೆ ಮಾತ್ರ ತಗೊಂಡು ಈಗ ಹೋಗ್ತೀವಿ ನೋಡ್ರಿ.
ನಾವಿಬ್ಬರೇ ಹೊಂಟೀವ್ರಿ, ಯಾಕಂದ್ರೆ ನಮ್ಮ ಹುಡುಗರು ಸಾಲಿಗೆ ಹೋಗ್ಯಾವ, ಇಲ್ಲಾಂದ್ರೆ ಅವರು ಬಿಡ್ತಿದ್ದಿಲ್ಲ, ಬೆನ್ನ ಬಂದ ಬರ್ತಿದ್ರು. ಅವರು ಸ್ಕೂಲ್ಗೆ ಹೋಗ್ಯಾರ್ರಿ. ಹಂಗಾಗಿ ನಾವಿಬ್ಬರೇ ಹೊಂಟೀವ್ರಿ. ಅವ್ರಿಗೆ ಹೇಳಿವಿ ಹಿಂಗೆ ಬರ್ತೀವಿ ಅಂತ ಹೇಳ್ಕಿಸಿಂದ ಜಲ್ದಿ ಬರ್ತೀವಿ ಅಂಥೇಳಿ ಜಲ್ದಿ ಬಂದು ಹಾಗೆ ಅಲ್ಲಿ ಸ್ವಲ್ಪ ಇಳಿದು ಹಣ್ಣು ತೊಗೋಬೇಕಂತ ಹೇಳ್ಕಿಸಿಂದ ಗಾಡಿ ತರಬ್ದೇವೆ. ಯಾಕಂದ್ರೆ ಮನ್ಯಾಗ ಹುಡುಗರು ಅದಾವಲ್ರಿ, ಹಂಗೆ ಹೆಂಗೆ ಹೋಗೋದು ಅಂತ ಹೇಳ್ಕಿಸಿಂದ್ರ ಗಾಡಿ ತರಬ್ಕಿಸಿಂದ್ರ ಹಣ್ಣು ತೊಗೊಳಕತ್ತೀವಿ ನೋಡ್ರಿ. ಏನು ತೊಗೋಬೇಕಂತ ಹೇಳಿ ನೋಡಾಕತ್ತೀವಿ. ಮತ್ತು ಏನು ನಮ್ಮ ಮನೆಯವ್ರಿನ ಕೇಳಾಕತ್ತಾರ, ಏನು ತೊಗೋತಾರ ನೋಡ್ಬೇಕ್ರಿ. ಅವರು ಎರಡು ತೊಗೊಂಡ್ರಿ, ಎರಡು ಥರ ತೊಗೊಂಡ್ರು. 1 kg ಸೇಬು ತೊಗೊಂಡ್ರು, ಮತ್ತು 1 ಡಜನ್ ಬಾಳೆಹಣ್ಣು ತೊಗೊಳಕತ್ತಾರ ನೋಡ್ರಿ ಅವರು. ಮತ್ತು ದ್ರಾಕ್ಷಿದು ತೊಗೋತೀರಿ ನಂದೆ, ನಾನು ಬಾಳೆಹಣ್ಣಿನ ಬದ್ಲು ಏನರ ಬೇರೆ ತೊಗೋಬೇಕಂದೆ, ಇಲ್ಲ ಬಾಳೆಹಣ್ಣು ತಂಪ ದೇಹಕ್ಕೆ, ಈಗ ಬ್ಯಾಸ್ಗೆ ಐತಿ, ಹುಡುಗರಿಗೆ ಅದು ಎಲ್ಲ ಆರೋಗ್ಯಕ್ಕೆ ಚಲೋ, ಬಾಳೆಹಣ್ಣು ಸೇಬು ಹಣ್ಣು ತೊಗೋತೀನಿ ಅಂಥೇಳಿ ಬಾಳೆಹಣ್ಣು ಸೇಬು ಹಣ್ಣು ತೊಗೊಳಕತ್ತಾರ ನೋಡ್ರಿ. ಅಲ್ಲಿ ನಾನು ಹಂಗೆ ಸ್ವಲ್ಪ ಬ್ಲಾಗ್ ಮಾಡಾಕತ್ತಿದ್ದೆ, ಆ ಕಡೆ ಈ ಕಡೆಯವರೆಲ್ಲ ನೋಡಾಕತ್ತಿದ್ರು ನಂಗೆ. ನೋಡ್ಲಿ ಬಿಡು ಪರವಾಗಿಲ್ಲ, ಹಂಗೆ ರೂಢಿ ಆಗ್ತೈತಲ್ರಿ. ಈಗ ಸ್ವಲ್ಪ ಮುಜುಗರ ಅನಿಸ್ತೈತಿ, ಬಟ್ ಮುಂದೆ ಹಂಗೆ ರೂಢಿ ಆಗ್ತೈತಿ ಅಂತೇಳಿ ಅನ್ಕೊಂಡೀನಿ ರೀ. ಹಂಗೆ ಅಲ್ಲೇ ಫೋನ್ಪೇ ಮಾಡಿದ್ರಿ ಅವರು, ಜಾಸ್ತಿ ಅಮೌಂಟ್ ಬಲ್ಯಾಕ ಇಟ್ಕೊಳ್ಳಲ್ಲ, ಫೋನ್ಪೇದು ಅದೇ ಮಾಡಿಬಿಡ್ತಾರೆ. ಹಾಗಾಗಿ ಅಲ್ಲೇ ಫೋನ್ಪೇ ಮಾಡಿದ್ರು ನೋಡ್ರಿ. ಈಗ ಮತ್ತೆ ಹೋಗ್ಬೇಕ್ರಿ ಮುಂದೆ.
ಈಗ ಬಂದ್ವಿ ರೀ. ಅವ್ರ ರಿಯಾಕ್ಷನ್ ಯಾವ ಥರ ಇರ್ತೈತಿ ನೋಡೋಕೆ ಬರ್ರಿ. ಆಲ್ರೆಡಿ ಹೇಳೀವಿ, ಆದರೂ ಇಷ್ಟು ಜಲ್ದಿ ಬರ್ತೀವಿ ಅಂತೇಳಿ ಅವ್ರು ಅಂದ್ಕೊಂಡಿರಲಿಲ್ಲ. ನಾವು ಅವ್ರು ಹೇಳಿದ ಸಮಯಕ್ಕಿಂತ ಸ್ವಲ್ಪ ಜಲ್ದಿನ ಹೊಂಟೀವಿ ರೀ. ಬರ್ರಿ ನೋಡಮು ಅವ್ರ ರಿಯಾಕ್ಷನ್ ಹೆಂಗಿರ್ತೈತಿ ಅಂಥೇಳಿ ನೋಡಮ್ರಿ. ಇದೇ ಅವ್ರ ಪೊಲೀಸ್ ಕ್ವಾರ್ಟರ್ಸ. ಇಲ್ಲೇ ಫಸ್ಟ್ ಮಹಡಿ, ಫಸ್ಟ್ ಫ್ಲೋರ್ ಒಳಗೆ ಐತೆ ಅವ್ರದ್ದು ಮನೆ. ಬಂದೇವ್ರಿ, ಇದೇ ಅವ್ರ ಮನೆ. ಈಗ ಬಾಗ್ಲ ಹೊಡಿತೀವ್ರಿ. ಬೆಲ್ಲ ಬಡ್ದ್ವಿ, ಬೆಲ್ ಚಾಲು ಇರಲಿಲ್ಲ, ಹಂಗಾಗಿ ಕೊಂಡಿ ಹೊಡೆದೇವ್ರಿ. ನಮ್ಮ ಮನೆಯವ್ರ ತಾನ ನಾನು ವಿಡಿಯೋ ಮಾಡ್ತೀನಿ ಅಂತಂದ್ರಿ. ಹಂಗಾಗಿ ನಾನು ಮೊಬೈಲ್ ಅವ್ರ ಕೈಯಾಗ ಕೊಟ್ಟೆ ರೀ. ಬಂದರು, ಬಾಗ್ಲ ತೆಗೆದ್ರು.
ಹಾಯ್ ಹಾಯ್. ಆರಾಮ್ ನೋಡ್ರಿ, ನೀವು ಆರಾಮದಿರಿ? ಏ, ನಿಮ್ಮಿಬ್ಬರನ್ನ ಕ್ಯಾಪ್ಚರ್ ಮಾಡತ್ತಿದ್ದ.
ನಮ್ಮ ಅಣ್ಣ ರೀ. ಹೋದೆ ರೀ. ನಾವು ಹೋಗೋದ್ರಾಗ ಅವರು ಪಾತ್ರೆ ಉಜ್ಜಕತ್ತಿದ್ರು, ಇನ್ನೊಂದು ಎರಡು ಇದ್ದು ರೀ. ಹಂಗಾಗಿ ಒಂದೆರಡು ಉಜ್ರಿ ಬಡ ಬಡ ಅಂತೇಳಿ ತೊಳೀರಿ ಅಂತೇಳಿ ನಿಂತೆ ನಾನು, ತೊಳ್ಯಾಕತ್ತಿದ್ದೆ ರೀ. ಇಬ್ಬರು ಮಾತಾಡ್ಕೊತ ನಿಂತಿದ್ವಿ. ಹಂಗೆ ಅಣ್ಣ ಸ್ವಲ್ಪ ಡ್ಯೂಟಿಗೆ ಹೋಗಿದ್ರು, ಅಲ್ಲೇ ಅಲ್ಲೇ ಅವ್ರ ಕ್ವಾರ್ಟರ್ಸ್ ಒಳಗೆ ಇತ್ತು, ಅವ್ರು ಅಲ್ಲೇ ಇದ್ದರು. ಹಂಗಾಗಿ ಅವೆರಡೇ ಎರಡು ಬಾಂಡೆ ಇದ್ದು, ಹಂಗಾಗಿ ತೊಳ್ಕೊಂಡೇವ್ರಿ. ನಾವಿಬ್ಬರು ಭಾಳ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು ರೀ. ಒಂಥರ ಸ್ವಂತ ಅಕ್ಕ ತಂಗಿಯರಂಗಾಗೀವ್ರಿ, ಅಷ್ಟು ಭಾಳ ಕ್ಲೋಸ್ ಅದೀವಿ ನೋಡ್ರಿ ನಾವು. ಹಂಗೆ ಒಯ್ದಿದ್ದು ಸೀರೆ ತೋರಿಸ್ದೆ ರೀ ನೋಡು ಅಂತ ಹೇಳ್ಕೇಸಿಂದ್ರ, ಯಾಕಂದ್ರೆ ಅವರು ನೋಡಿದ್ದಿಲ್ಲ. ಮೂರು ಸೀರೆನ ಒಂದೇ ನಾನೇ ಆರ್ಡ್ರ್ ಹಾಕಿದ್ದೆ, ನಮ್ಮ ಮನೆಗೆ ಬಂದಿದ್ದು. ಒಬ್ಬರೇ ಆರ್ಡ್ರ್ ಹಾಕುಮಂತ ಹೇಳ್ಕೇಸಿಂದ್ರ ಒಬ್ಬರೇ ಆರ್ಡ್ರ್ ಹಾಕಿದ್ವಿ, ನಮ್ಮ ಮನೆಗೆ ಬಂದಿದ್ದು. ಹಂಗಾಕಿಸಿಂದ ಅವರು ಸೀರೆ ನೋಡಿದ್ದಿಲ್ಲ. ಹಾಗಾಗಿ ನೋಡ್ರಿ ಹೆಂಗೈತಿ ಸೀರೆ ಅಂಥೇಳಿ ಅಂದೆ. ಬಿಚ್ಚಿ ಬಿಚ್ಚಿ ನಾವು ಗೊತ್ತಲ್ರಿ ಹೆಣ್ಮಕ್ಳು ಬರೀ ಸ್ವಲ್ಪ ನೋಡಿದ್ರೆಲ್ಲ ಸಮಾಧಾನ ಆಗಲ್ಲ, ಪೂರ್ತಿ ಬಿಚ್ಚಿ ನೋಡಿದಾಗ ಅದು ಸೀರೆ ಹೆಂಗೈತಿ, ಕ್ವಾಲಿಟಿ ಹೆಂಗೈತಿ ಅಂತೇಳಿ ಗೊತ್ತಾಗ್ತೈತಿ. ಅವರು ಅಂದರು ಸೀರೆ ಮಸ್ತ್ ಐತಿ ನೋಡ್ರಿ, ಸಾಫ್ಟ್ ಕ್ವಾಲಿಟಿ ಐತಿ, ಭಾಳ ಚಂದ ಐತಿ ಅಂಥೇಳಿ ಇದು ಮಾಡಿದ್ರಿ. ಮತ್ತೆ ಹೇಳಕತ್ತಿದ್ರು ಇದ್ರೊಳಗೆ ಕಂಪಲ್ಸರಿ ಮ್ಯಾಚಿಂಗ್ ಪೆಟಿಕೋಟ್ ಬೇಕು ನೋಡ್ರಿ ಅಂತ ಹೇಳಾಕ್ತಿದ್ರು. ಹೌದ್ರಿ ಅಂಥೇಳಿ ಹೇಳ್ದೆ ರೀ. ಹಂಗೆ ಮಾತಾಡಕತ್ತಿದ್ವಿ ರೀ. ಅದು ಟಾಪಿಕ್ ಬಗ್ಗೆ ಏನೇನೋ ಊರಿಗೆ ಹೋಗೋದ್ರ ಬಗ್ಗೆನೇ ಮಾತಾಡಕತ್ತಿದ್ದೇವೆ ನೋಡ್ರಿ.
ಹೋಟೆಲ್ ಇರ್ತೈತೆ ರೀ. ಮತ್ತು ಸ್ವಲ್ಪ ಮರುದಿನ ಸಂಜೆಗೆ ಬಂದು ಬಿಡೋದು ರೀ. ಸಂಜೆ ನೋಡ್ಕೊಂಡು ಹಂಪಿ ಸರ ಅದೇ ಹನುಮಪ್ಪ ಹೋಗಿದ್ರೆ, ಹನುಮಪ್ಪ ಹೋಗಿದ್ರೆ ಮುಂದೆ ದೇವ್ರ ದರ್ಶನ ಆಗಿಂದ ನೀವು ಮುಂದೆ ನೀವು ಅದಕ್ಕೆ ಹೋಗ್ಬೋದು ಹಂಪಿಗೆ.
ಎಲ್ಲರೇ ಅವೇ ನಾಷ್ಟಾ. ಹಾಂ ರೀ. ಹಂಪಿ ನೋಡ್ಬೋದು ಸರ್.
ಹಾಂ, ಹಂಪಿ ಎಲ್ಲ ಪೂರ ನೋಡ್ಕೊಳ್ದು ರೀ. ಬೇಡ ಅಂದ್ರೆ ನೀವು ಹೊಸಪೇಟೆ ಡ್ಯಾಮ್ ನೋಡ್ತಾ ಹೊಸಪೇಟೆ ಡ್ಯಾಮ್ ನೋಡ್ಬೋದು.
ಇಲ್ಲ ಸರ್, ಭಾಳ ಅದಾವ ರೀ ಪ್ಲೇಸಸ್ ಭಾಳ ಅದಾವ ರೀ ಅಲ್ಲಿ.
ಹಾಂ ರೀ.
ಝೂ ನೋಡ್ಬೋದು ರೀ.
ಝೂ ಅಂದ್ರೆ ಟೈಮ್ ಭಾಳ ಹಿಡಿತೈತೆ ರೀ ಅದು.
ಮತ್ತು 2 ದಿನ ವಸ್ತಿ ಇರ್ತೀವಲ್ಲ.
2 ದಿವಸ ವಸ್ತಿ ಐತಂದ.
ಹಂಗೆ ಅವಾಗ ಶಿವಣ್ಣರು ಬಂದ್ರಿ. ಬರ್ನ ಅವ್ರವ್ರು ಎಲ್ಲ ಸ್ವಲ್ಪ ಕೂತು ಪ್ಲ್ಯಾನ್ ಮಾಡಾಕತ್ತಿದ್ರು. ಅಶ್ವಿನಿನೂ ಸ್ವಲ್ಪ ಬಟ್ಟೆ ಎಲ್ಲ ಆರ್ಡ್ರ್ ಹಾಕಿ ತೊಗೊಂಡಿದ್ರಂತ ತೋರ್ಸಾಕತ್ತಿದ್ರು. ಇವು ಆರ್ಡ್ರ್ ಹಾಕಿದ್ದೆ, ತೊಗೊಂಡಿದ್ದು ನೋಡ್ರಿ, ಬಂದಾವ. ನಾವು ಯಾವ ತೋಡ್ ಹೇಳ್ರಿ ಇದ್ರಾಗ ಉಟ್ಕೊಳಕ ಅಂತೇಳಿ ಎಲ್ಲ ಕೇಳಾಕತ್ತಿದ್ರು. ನೋಡಾಕತ್ತಿದ್ದೆ ನಾನು, ಹೆಂಗದಾವ ನೋಡ್ರಿ ಬಟ್ಟೆ ಅಂತೇಳಿ ನೋಡಾಕತ್ತಿದ್ದೆ ರೀ.
ಹಂಗೆ ನೋಡಾಕತ್ತೀನಿ ರೀ. ಅಶ್ವಿನಿಯವರು ಹಂಗೆ ತೋರ್ಸಾಕತ್ತಿದ್ರಿ, ಇನ್ನು ಏನೇನೋ ತೆಗೆದು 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 ತೋರ್ಸಾಕತ್ತಿದ್ರಿ. ಹಂಗೆ ಈ ಕಡೆ ಸೈಡ ಶಿವ್ ಸರ್ ಕೂತಿದ್ರ, ಅವ್ರ ಜೊತೆನೂ ಮಾತಾಡಕತ್ತಿದ್ರಿ. ಡ್ರೆಸ್ ಎಲ್ಲ ಚಲೋ ಅದಾವ್ರಿ, ಒಳ್ಳೆ ಕ್ವಾಲಿಟಿ ಬಂದಾವ. ಎಲ್ಲೆಲ್ಲಿ ಆರ್ಡ್ರ್ ಹಾಕಿನಿ ಅನ್ನೋದನ್ನು ಎಲ್ಲ ಹೇಳಾಕತ್ತಿದ್ರಿ. ನೋಡ್ದೇವಿ, ಚಲೋ ಅದಾವ, ಮಸ್ತ್ ಅದಾವ ಡ್ರೆಸ್, ಕ್ವಾಲಿಟಿನೂ ಚಲೋ ಅದಾವ, ಡ್ರೆಸ್ನು ಚಂದ ಅದಾವ. ನಾನು ಅವ್ರಿಗೆ ಹೇಳ್ದೆ, ಇದು ತಗೋರಿ, ಇದು ತಗೋರಿ, ಇವೆರಡು ಸೆಟ್ ತಗೋರಿ ಅಂತೇಳಿ ಒಂದೆರಡು ಸೆಟ್ ಡ್ರೆಸ್ನ ಚಾಯ್ಸ್ ಮಾಡಿ ಹೇಳ್ದೆ ರೀ. ಆಯ್ತು ರೀ, ನೀವು ಯಾವ ಹೇಳ್ತೀರಿ ಉಟ್ಕೋತೀನಿ ನಾವು ಅಂತಂದ್ರೆ, ಯಾಕಂದ್ರೆ ಫ್ರೆಂಡ್ ಅಲ್ಲ, ಬೆಸ್ಟಿ ಅಲ್ಲ, ಹಂಗಾಕೇಸಿಂದ್ರ ನಾ ಹೇಳಿದ್ದು ಅಕ್ಕಿ ವಲ್ಲ ಅಂತ ಅನ್ನೋದಿಲ್ಲ ರೀ. ಹಂಗಾಕೇಸಿಂದ್ರ ಉಟ್ಕೊಳಕತ್ತೀರಿ. ನಾನು ನೋಡ್ಕಿಸಿಂದ್ರ ಮತ್ತೆ ನೀಟಾಗಿ ವಾಪಸ್ಸ ಮಡ್ಚಿ ಇಡಾಕತ್ತೀನಿ ನೋಡ್ರಿ. ಮತ್ತು ಇನ್ನೊಂದು ಸೆಟ್ ಡ್ರೆಸ್ ತೊಗೊಂಬಂದಿನಿ ನೋಡ್ರಿ, ಇದು ಹೆಂಗೈತಿ ಅಂತ ಹೇಳಿದ್ರಿ. ಒಂದು ನಾಲ್ಕೈದು ಸೆಟ್ ಡ್ರೆಸ್ ತೊಗೊಂಡಾರಿ ಅವರು. ಚಂದ ಅದಾವ ನೋಡ್ರಿ, ನೀವು ನೋಡ್ರಿ, ಕಮೆಂಟ್ ಹಾಕ್ರಿ ಡ್ರೆಸ್ ಹೆಂಗದಾವ ಅಂತೇಳಿ, ಚಂದ ಅದಾವಿಲ್ಲ ಎಲ್ಲಾರ್ಗಿ. ನಾನು ಓಪನ್ ಮಾಡಾಗ ನೀವು ಎಲ್ಲರೂ ನೋಡಿರಿ ಡ್ರೆಸ್ ಹೆಂಗದಾವ ಅಂತ ಹೇಳ್ಕಿಸಿಂದ್ರ ಕಮೆಂಟ್ ಹಾಕ್ರಿ, ಚಂದ ಅದಾವ ಇಲ್ಲ ಹೇಳ್ರಿ, ಯಾವ ಡ್ರೆಸ್ ಚಂದ ಐತಿ ಹೇಳ್ರಿ, ನಿಮಗೆ ಯಾವ್ದು ಇಷ್ಟ ಆಯ್ತು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ನಮ್ಮದು ಹೆಣ್ಮಕ್ಳದು ಗೊತ್ತಲ್ರಿ, ಹೆಣ್ಮಕ್ಳ ಮಾತಾ ಮುಗಿದಿಲ್ಲ. ಆ್ಯಂಡ್ ಡ್ರೆಸ್ ಚೆನ್ನಾಗಿದ್ದು, ಕ್ವಾಲಿಟಿ ಚೆನ್ನಾಗಿದ್ದು ನೀವು ತಗೋರಿ ಅಂತ ಹೇಳ್ಕಿಸಿಂದ್ರ ಅಶ್ವಿನಿ ಹೇಳಾಕತ್ತಿದ್ರು. ಇಲ್ಲ ಬೇಡ್ರಿ, ನಂಗೆ ಮೊನ್ನೆನೇ ಎಲ್ಲ ರಗಡ್ ತೊಗೊಂಡಿನಿ, ನಂಗೇನು ಬೇಡ ಅಂತ ಹೇಳ್ಕಿಸಿಂದ ನಾ ಹೇಳಾಕತ್ತಿದ್ದೆ ರೀ. ಹಾಗಾಗಿ ಮಾತಾಡ್ಕೋತ ಹಂಗೆ ಕೂತಿದ್ದೇವೆ ರೀ. ಡ್ರೆಸ್ ಎಲ್ಲ ಚಂದ ಅದಾವ ರೀ, ನನಗೂ ಇಷ್ಟ ಅದು. ನಾನು ಈ ಕೈಯಾಗ ಮರೂನ್ ಕಲರ್ ಐತಲ್ಲ, ಇದೊಂದು ಉಟ್ಕೋರಿ, ಇದೊಂದು ತಗೋರಿ ಅಂತ ಹೇಳ್ದೆ ರೀ. ಮತ್ತು ಅಲ್ಲಿ ಇನ್ನೊಂದು ಕಲರ್ ಐತಲ್ಲ ಗ್ರೀನ್, ಅದೊಂದು ತಗೋ ಅಂತ ಹೇಳ್ಕಿಸಿಂದ್ರ ಹೇಳ್ದೆ ರೀ. ಅವೆರಡು ಸೆಟ್ ತಗೋರಿ, ಮತ್ತು ನೋಡುಮು ಎರಡು ಸೆಟ್ ಸೀರೆ ತಗೋರಿ ಅಂತೇಳಿ. ಸೀರೆದಂತೂ ಎಲ್ಲ ಫುಲ್ ಪ್ಲ್ಯಾನ್ ಮಾಡೀವಿ, ಯಾವ್ದ್ಯಾವ್ದು ತೊಗೋಬೇಕು, ಯಾವ್ಯಾವ ಥರ ಮಾಡಬೇಕು ಅನ್ನೋದು ಎಲ್ಲ ಫುಲ್ ಪಕ್ಕಾ ಪ್ಲ್ಯಾನ್ ಆಗೈತೆ ಅದು. ಇದನ್ನೇ ಒಂದು ಪ್ಲ್ಯಾನ್ ಇರಲಿಲ್ಲ, ಹಂಗಾಗಿ ಡ್ರೆಸ್ಸಿಂದು ಒಂದು ಸರಿಯಾಗಿ ಪಕ್ಕಾ ಪ್ಲ್ಯಾನ್ ಮಾಡಾಕತ್ತೀವಿ ನೋಡ್ರಿ. ಎಲ್ಲ ನೋಡಿ ಇಟ್ಟೇವ್ರಿ. ಮತ್ತು ಹಂಗೆ ಮಾಡೋಮ್, ಹಿಂಗೆ ಮಾಡೋಮ್, ಅಲ್ಲಿ ಅದು ಮಾಡೋಮ್, ಇಲ್ಲಿ ಇದು ಮಾಡೋಮ್ ಅಂತೇಳಿ. ಆ್ಯಕ್ಚುಲಿ ನಾನು ರಿಯಲ್ ವಾಯ್ಸ್ ಹಾಕಿಲ್ಲ, ವಾಯ್ಸ್ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ರೀ. ಭಾಳ ಚೆನ್ನಾಗಿ ನೀಟಾಗಿ ಕೂತ್ ಪ್ಲ್ಯಾನ್ ಮಾಡೀವಿ.
ನಾವು ಹೋಗ್ಬೇಕಂದ್ರೆ ಅಶ್ವಿನಿ ಒಟ್ಟ ಬಿಡಲಾಗ್ಯಾಳ್ರಿ, ಊಟ ಮಾಡ್ಕೊಂಡು ಹೋಗ್ರಿ, ಊಟ ಮಾಡ್ಕೊಂಡು ಹೋಗ್ರಿ ಅನ್ನಕತ್ತಾಳ. ವಲ್ ವಲ್ ಅಂದ್ರು ಕೇಳಾಕತ್ತಿಲ್ರಿ. ಹಾಗಾಗಿ ಊಟ ಮಾಡ್ಕೊಂಡೇ ಹೋಗ್ಬೇಕಂತೇಳಿ ಕೂತೀವಿ. ನಮ್ಮ ಮನೆಯವ್ರು ಎಷ್ಟು ಅಲ್ ವಲ್ ಅಂದ್ರು ಕೇಳಿಲ್ಲ, ಇಲ್ಲ ಹೋಗೇ ಬಿಡುಮು, ಊಟ ಮಾಡ್ಕೊಂಡೇ ಹೋಗ್ರಿ ಅಂತೇಳಿ ಬಿಡ್ಲಿ.
ಹಾಂ ರೀ, ಅವ್ರು ಮೇಕಪ್ ಮಾಡ್ತಾರೆ ಅವ್ರು. ಪ್ರಿಯಾ, ಆಕಿನ ಹೆಸರೇನಿಲ್ಲತ್ತ, ಪ್ರಿಯಾಂಕ ಅಲ್ಲ?
ಹಾಂ ರೀ.
ಮೊನ್ನೆ ಒಬ್ರು ಮಾಡತ್ತಿದ್ರು, ಫೋಟೋ ತಗೊಳತ್ತಿದ್ರು ನೀನೇ ಮೊನ್ನೆ.
ಫೈನಲಿ ಎಲ್ಲ ಅಡುಗೆ ಐತ್ರಿ, ಊಟಕ್ಕೆ ಕುಂದ್ರಾಕತ್ತೀವಿ. ಭಾಳ ಪಾಪ ಅವ್ರು ಬೇಜಾರು ಮಾಡ್ಕೊಳಕತ್ತಿದ್ರು, ಇಲ್ಲ ಏನಾರೇ ಮಾಡಬೇಕಾಗಿತ್ತು ರೀ, ಏನಾರೇ ಮಾಡಬೇಕಾಗಿತ್ತು, ಸಿಂಪಲ್ ಆಗೈತು ಅಂತೇಳಿ. ಯಾಕಂದ್ರೆ ಗಡಿಬಿಡಿ ಐತ್ರಿ, ನಾವು ಹೋಗ್ಬೇಕಾಗೈತ್ರಿ. ನಾವು ಮನೆಗೆ ಹೋಗ್ತೀವಿ ಹೋಗ್ತೀವಿ ಅಂದ್ರೆ ಅವ್ರು ಬಿಡಲಾಗ್ಯಾರ, ಇಲ್ಲ ಊಟ ಮಾಡ್ಕೊಂಡೇ ಹೋಗ್ಬೇಕು ನೀವು, ಊಟ ಮಾಡ್ಕೊಂಡೇ ಹೋಗ್ಬೇಕು ನೀವು ಅನ್ನಕತ್ತಾರ. ಹಂಗಂದ್ರೆ ನೀವು ಅದು ಇದು ಏನೋ ಮಾಡಕ್ಕೆ ಹೋಗ್ಬೇಡ್ರಿ, ಅನ್ನ ಸಾರ ಮಾಡಿರಿ ಏನಾನ, ಸ್ಪೆಷಲ್ಲಾಗಿ ಜೀರಾ ರೈಸ್ ಮಾಡ್ಯಾರಿ ಅಶ್ವಿನಿ, ಮಸ್ತ್ ಮಾಡ್ಯಾರಿ. ಜೀರಾ ರೈಸ್, ಸಾಂಬಾರ, ಚಪಾತಿ, ಕೆಂಪು ಮೆಣಸಿನ್ಕಾಯಿ ಚಟ್ನಿ, ಬದ್ನಿಕಾಯಿ ಪಲ್ಯ ಮಾಡ್ಯಾರಿ. ಸೂಪರಾಗಿತ್ತು ಊಟ, ಮಸ್ತ್ ಟೇಸ್ಟಿಯಾಗಿತ್ತು, ಭಾಳ ಇಷ್ಟ ಆಯಿತು ಫ್ರೆಂಡ್ ಮನ್ಯಾಗ ಉಂಡಿದ್ದು. ಕೈ ರುಚಿನೂ ಚೆನ್ನಾಗಿತ್ತು, ಭಾಳ ಚಲೋ ಅನ್ನಿಸ್ತು ನೋಡ್ರಿ, ಚಲೋ ಇತ್ತು. ಅರ್ಜೆಂಟ್ ಒಳಗೂ ಎಷ್ಟು ಚಂದ ಅಡ್ಗೆ ಮಾಡಿಕೊಟ್ಟಿದ್ರಿ ಪಾಪ. ಆಯ್ತು ರೀ, ಊಟ ಗೀಟ ಮುಗಿಸ್ಕೊಂಡು ಈಗ ವಾಪಸ್ ಮನೆಗೆ ಹೊಂಟೇವು ನೋಡ್ರಿ ನಾವು. ಅಣ್ಣಾರು ಬಂದಿದ್ರು, ಅಣ್ಣಾರು ಹೋಗ್ಬೇಕಂತ ವಾಪಸ್ ಅವರು ಡ್ಯೂಟಿಗೆ ಹೋಗಬೇಕು, ನಾವು ಹೊಂಟೇವು ನೋಡ್ರಿ. ನಮ್ದಂತೂ ಮುಗಿಲಾರ ಫ್ರೆಂಡ್ಶಿಪ್ಪ, ಮುಗಿಲಾರ ಮಾತ. ಹೋಗ್ತೀವಿ ನೋಡ್ರಿ ನಾವೀಗ, ಬಾಯ್ ಹೇಳಾಕತ್ತೀವಿ. ನಾವು ಯಾವಾಗರೇ ಹೋದ್ರೆ ಎಷ್ಟು ಪ್ರೀತಿಯಿಂದ ಎಷ್ಟು ಕಾಳಜಿಯಿಂದ ಮಾತಾಡ್ತಾರೆ, ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತ್ರಿ. ಇದೇ ನೋಡ್ರಿ ಅವ್ರ ಕ್ವಾರ್ಟರ್ಸ್. ವಾಪಸ್ ಬಂದ್ವಿ, ಈಗ ಹೋಗ್ಬೇಕು, ನಮಗೂ ಲೇಟ್ ಆಕತೈತಿ. ಮತ್ತು ಇಲ್ಲಿ ನಿಂತು ಬಾಯ್ ಮಾಡಾಕತ್ತಾರ, ನಾವು ಬಾಯ್ ಮಾಡಾಕತ್ತೀವಿ ನೋಡ್ರಿ. ಇವತ್ತು ನಾವು ಸ್ಕೂಟಿ ತೊಗೊಂಬಂದೀವಿ, ಕಾರ್ ಬೇಡ ಅಂತ ಹೇಳಿ ಸ್ಕೂಟಿ ತೊಗೊಂಬಂದೀವ್ರಿ. ಈಗ ನಮ್ಮ ಜರ್ನಿ ಮತ್ತು ವಾಪಸ್ ನಮ್ಮ ಮನೆ ಕಡೆ ಹೋಗ್ತೈತಿ ನೋಡ್ರಿ. ಮನೆ ಕಡೆ ಹೋಗೋಕ್ಕಿಂತ ಮುಂಚೆ ಇನ್ನೂ ಅಲ್ಲಿ ಏನೇನೋ ಸ್ವಲ್ಪ ಶಾಪಿಂಗ್ ಮಾಡೋದೈತಿ. ಬಾಯ್ ಹೇಳಾಕತ್ತಾರ ಅವರು, ಬಾಯ್ ಮಾಡಾಕತ್ತೀನಿ. ಇನ್ನೂ ಸ್ವಲ್ಪ ಶಾಪಿಂಗ್ ಮಾಡೋದೈತಿ ನೋಡ್ರಿ. ಈಗ ಅಂಗಡಿಗೆ ಬಂದೇವಿ. ಅಶ್ವಿನಿಯರ್ ಸೀರೆ ವಾಪಸ್ ತಂದೆ. ಯಾಕೆ ತಂದೆ ಅಂದ್ರೆ ಆ ಸೀರೆಗೆ ಕುಚ್ಚು ಕಟ್ಬೇಕಂತೇಳಿ ವಾಪಸ್ ತಂದೆ. ಆ ಸೀರೆಗೆ ನಾವು ಗೊಂಡೆ ಕಟ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಪ್ಲ್ಯಾನ್ ಮಾಡಿ ವಾಪಸ್ ಬಂದ್ವಿ. ಬರಾಗ ಹಂಗೆ ಅಂಗಡಿಗೆ ಬಂದು ಅಲ್ಲಿ ಅದಕ್ಕೆ ದಾರ ಮತ್ತು ಬ್ಲೌಸಿಗೆ ಲಟ್ಕನ್ನ ಎಲ್ಲ ಪ್ರಿಪ್ರೇಷನ ತೊಗೊಳಕತ್ತಿದ್ದೆ ರೀ ನಾನು. ಮತ್ತು ಸೂಜಿ ಬೇಕಾಗಿತ್ತು, ಸೂಜಿ ಬಿಗ್ ಸೂಜಿ ಕಳ್ದಿತ್ತು ನೋಡ್ರಿ. ಲಟ್ಕನ ಇವು ತೊಗೊಂಡಿನಿ, ಹೆಂಗದಾವ ನೋಡ್ರಿ ಲಟ್ಕನ, ಚಂದ ಅದಾವಿಲ್ಲ ಹೇಳ್ರಿ. ಮಸ್ತ್ ಅದಾವ ನೋಡಾಕಂತ್ರ ರಿಯಲ್ ಆಗಿ ಇನ್ನೂ ತುಂಬ ಚೆನ್ನಾಗಿ ಸೂಪರಾಗಿ ಅದಾವ್ರಿ ನೋಡ್ರಿ. ಈ ಥರ ಅದಾವ. 70 ರೂಪಾಯಿ ಹೇಳಿದ್ರಿ, ನಾನು ಎರಡು ಸೆಟ್ ತೊಗೋತೀವಿ, ಕಡಿಮೆ ಮಾಡ್ರಿ ಅಂಥೇಳಿ 100 ರೂಪಾಯಿಗೆ ಎರಡು ಸೆಟ್ ಮಾಡಿ ತೊಗೊಂಡೆ ನೋಡ್ರಿ. ನೋಡ್ರಿ ಇವೆಲ್ಲ ತೊಗೊಂಡಿನಿ. ಇಷ್ಟು ನಾನು ಇವಾಗ ತೊಗೊಂಡಿದ್ದು. ಇನ್ನೂ ಸ್ವಲ್ಪ ಸೂಜಿ ತೊಗೊಂಡಿನಿ, ಆಚೆ ಕಡೆ ಐತಿ ನೋಡ್ರಿ. ಗೊಂಡೆ ಹಿಂಗೆ ಅದಾವ, ಫುಲ್ ನೀಟಾಗಿ ಜೂಮಾಗಿ ತೋರಿಸಿದ್ದೀನಿ. ಇದು ಅಂಗಡಿ ನಾ ಯಾವಾಗಲೂ ಇಲ್ಲೇ ಬರ್ತೀನಿ, ಯಾಕಂದ್ರೆ ಇಲ್ಲಿ ಹೋಲ್ಸೇಲ್ ರೇಟ್ ಕೊಡ್ತಾರೆ ಅಂಗಡಿ. ಇದು ಈ ಕಡೆ ಸ್ವಲ್ಪ ಸುಗಂಧಿ ಅಂಗಡಿ ಬಾಜು ಹಾಯ್ದು ಹೋದ್ರೆ ಈ ಅಂಗಡಿ ಬರ್ತೈತೆ ನೋಡ್ರಿ. ಇಲ್ಲೇ ತೊಗೋತೀನಿ ರೀ ನಾ ಯಾವಾಗಲೂ. ಅಲ್ಲಿ ಎಲ್ಲ ತೊಗೊಂಡು ಬಂದೀವ್ರಿ. ಬಂದು ಇಲ್ಲಿ ನೋಡ್ದೇವ್ರಿ ಏನೇನು ತೊಗೋಬೇಕಂತ ಹೇಳಿ ಕಿಸಿಂದ್ರ ಬಣ್ಣ ಅದು ತೊಗೋಬೇಕು, ಪಿಚ್ಕಾರಿ ಅದು ಹುಡುಗರು ಆಟ ಆಡೋ ಬಣ್ಣ ಹೊಡಿ ಚಿರ್ಕಳಿ ಅಂತಾರಲ್ರಿ, ಅವು ತೊಗೋಬೇಕಂತೇಳಿ ಬಂದೇವ್ರಿ. ನೋಡಾಕತ್ತೀವಿ ನೋಡ್ರಿ. ಏನು ಸಿಕ್ಕಾಪಟ್ಟಿ ಕಾಸ್ಟ್ಲಿ ಹೇಳಾಕತ್ತಾರಪ್ಪ. ಅಲ್ಲಿ ಅದಾವಲ್ಲ ನಾನು ತೋರಿಸ್ದೆ ಅಲ್ರಿ ಗ್ರೀನ್, ಅದಕ್ಕೆ 80 ರೂಪಾಯಿ ಐತ್ರಿ ಒಂದಕ್ಕೆ. ಭಾಳ ಕಾಸ್ಟ್ಲಿ ಹೇಳಾಕತ್ತಾರ. ಏನೋ ನಮ್ಮ ಏರಿಯಾದಾಗ ಅಗದಿ ಸಸ್ತಾ ಅದಾವ. ಮತ್ತು ಅವು ಇನ್ನೂ ಗನ್ನಿನೂ ಇದ್ದು ರೀ, ಅವು ಗನ್ನಿನೂ ಅದು ಕೇಳಿದ್ವಿ, 300 ರೂಪಾಯಿ ಅದು ಎಲ್ಲ ಹೇಳಾಕತ್ತಾರ. ಭಾಳ ಕಾಸ್ಟ್ಲಿ ಐತೆ. ಮತ್ತು ತೊಂದ್ರು ಒಂದೇ ತೊಗೊಳಕ್ಕೆ ಬರಲ್ಲ, ಎರಡು ತೊಗೋಬೇಕ್ರಿ ಇಬ್ಬರಿಗೆ. ಇಲ್ಲಿ ನೋಡ್ರಿ ಇವು ಎಷ್ಟು ಸಣ್ಣ ಅದಾವ, ಅವಕ್ಕೂ ಸಿಕ್ಕಾಪಟ್ಟೆ ರೇಟ್ ಹೇಳಾಕತ್ತಾರ. ಇವು ಕೇಳ್ದೇವ್ರಿ ನಾವು, ಇವಕ್ಕೆ ಇಲ್ಲಿ ಅದಾವಲ್ಲ ನೋಡ್ರಿ, ಇವಕ್ಕಂತೂ 350 ರೂಪಾಯಿ ಅಂತ ಹೇಳಿದ್ರಿ. ಹಾಗಾಗಿ ಭಾಳ ಆಗ್ತೈತೆ ಅಂಥೇಳಿ ತೋಳಿಲ್ರಿ ಅವು, ಬರೇ ಬಣ್ಣ ತೊಗೊಂಡ್ವಿ.
ಕಲರ್ ಕಲರ್ದು ಒಂದು ಐದು ಕಲರ್ ಬಣ್ಣ ತೊಗೊಂಡ್ವಿ. ಇವು ತೊಗೋಬೇಕಂತ ಅನ್ನಕತ್ತಾರ ನಮ್ಮ ಮನೆಯವರು. ರೇಟ್ ಸ್ವಲ್ಪ ಜಮಾಸ್ರಿ ಅಂದ್ರೂ ಅವ್ರು ಒಟ್ಟ ಕೊಡಾಕತ್ತಿಲ್ರಿ ಬಿಟ್ಟು.
ಹಾಯ್ ರೀ, ಮುಂಜಾನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅಶ್ವಿನಿಯವ್ರ ಮನೆಗೆ ಹೋಗಿ ಈಗ ಬಂದೇವು ನೋಡ್ರಿ. ಎಷ್ಟಾಯ್ತು? ಅಶ್ವಿನಿಯವ್ರ ಮನೆಯಿಂದ 2:30 3 ಗಂಟೆಗೆ ಬಿಟ್ವಿ. ಒಟ್ಟ ಬಿಡಲಾಗಿದ್ರು ಅವರು. ಇನ್ನ ಕುಂದ್ರಿ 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 ಅನ್ನಕತ್ತಿದ್ರು. ಬರೋದಕ್ಕೆ ಹಂಗೆ ಲೇಟ್ ಆಯ್ತು. ಹಂಗೆ ಮಾರ್ಕೆಟ್ಗೆ ಹೋಗಿ ಬಂದ್ವಿ. ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಎಲ್ಲ ಐಟಮ್ಸ್ ಬೇಕಾಗಿದ್ದು ತೊಗೊಂಬಂದ್ವಿ. ಆ ಸೀರೆ ತೋರಿಸಿದ್ವಲ್ಲ ನಿಮ್ಗೆ, ಆ ಸೀರೆ ಮ್ಯಾಚಿಂಗ ಲಂಗ ತೊಗೊಂಬಂದ್ವಿ. ಹಿಂಗದಾವ ನೋಡ್ರಿ ಲಂಗ. ವೈಟ್ ಕಲರ್ ತೊಗೊಂಬಂದ್ವಿ. ಕ್ರೀಮ್ ಕಲರ್ ತೊಗೋಬೇಕಂದ್ವಿ. ಕ್ರೀಮ್ ಕಲರ್ ಮತ್ತು ಇದನ್ನೂ ನಡಿತೈತಿ, ಬಿಳಿದಾದ್ರೆ ಎಲ್ಲದಕ್ಕೆ ಮ್ಯಾಚ್ ಆಕೈತಿ ಅಂಥೇಳಿ ಬಿಳಿ ಕಲರ್ ತೊಗೊಂಬಂದೇವಿ. ಬಿಳಿ ಕಲರ್ ಅದಕ್ಕೆ ಮ್ಯಾಚ್ ಆಕೈತ್ರಿ. ಬಿಳಿ ಕಲರ ಎರಡು ಲಂಗ ತೊಗೊಂಬಂದೀನಿ, ನನಗೊಂದು ನಮ್ಮ ಅಕ್ಕಗೊಂದು. ಅಶ್ವಿನಿಯರು ಅವರು ನಾಳೆ ಮಾರ್ಕೆಟ್ಗೆ ಹೋಗಿ ತೊಗೊಳೋರು ಅದಾರ ನೋಡ್ರಿ. ಮತ್ತೇನೇನು ತೊಗೊಂಬಂದಿನಂದ್ರೆ ಲಿಪ್ಸ್ಟಿಕ್ ತೊಗೊಂಬಂದೀನಿ ರೀ. ನೋಡ್ರಿ, ಲಿಪ್ಸ್ಟಿಕ್ ಚಂದ ಐತೆ ಅಂತ ಅನ್ಕೋತೀನಿ. ನೋಡ್ರಿ ಹೆಂಗೈತಿ. ಚಾಕ್ಲೇಟ್ ಕಲರ್ ಇಲ್ಲ ಅಂತೇಳಿ ನಾನೇ ತೊಗೊಂಬಂದೆ. ರೆಡ್ ಬೇಡ, ಚಾಕ್ಲೇಟ್ ಇರ್ರಿ ಅಂಥೇಳಿ ಇದು ತೊಗೊಂಬಂದೀನಿ ನೋಡ್ರಿ. ಇದೈತಿ. ಸ್ವಲ್ಪ ಜುಮ್ಕಿ ತೊಗೊಂಬಂದೆ. ಜುಮ್ಕಿ ಬೇಕಾಗಿದ್ದ. ಅಶ್ವಿನಿ ಜುಮ್ಕಿ ಹಾಕೊಳ್ಳಮ್ಮ ಅಂದ್ರೆ ಜುಮ್ಕಿ ಇದ್ದಿದ್ದಿಲ್ಲ, ಜುಮ್ಕಿ ತೊಗೊಂಬಂದೆ. ಇದು ನೋಡ್ರಿ, ಇದೊಂದು ಕ್ಲಿಪ್ ತೊಗೊಂಬಂದೀನಿ ಹಿಂಗೆ ಇಲ್ಲಿ ಹಾಕೊಳಕ. ಚಂದ ಐತ್ರಿ. ಆ್ಯಕ್ಚುಲಿ ಹಿಂಗೆ ಬರ್ಬೇಕ್ರಿ ಇದು. ಹಿಂಗೈತೆ ನೋಡ್ರಿ. ಇದೊಂದು ಕ್ಲಿಪ್ ತೊಗೊಂಬಂದೀನಿ. ಇಲ್ಲಿ ಹಿಂಗೆ ಹಿಂದೆ ಹಿಂಗೆ ಬರ್ತವೆ. ಆಯ್ತು, ಇದು ಬವಾ ತೊಗೊಂಬಂದೀನಿ. ಇದೊಂದು ಬವಾ ತೊಗೊಂಬಂದೀನಿ, ಇದೊಂದು ಬವಾ ತೊಗೊಂಬಂದೀನಿ ರೀ. ಇನ್ನು ಪಿನ್ ತೊಗೊಂಬಂದೀನಿ. ಸ್ಯಾರಿ ಮ್ಯಾಚಿಂಗ ನೇಲ್ ಪಾಲಿಶ್ ತೊಗೊಂಬಂದೀನಿ. ಇವು ಕ್ಲಿಪ್ ಅದಾವ. ಕಾಜಲ್ ತೊಗೊಂಬಂದೀನಿ. ಆಯ್ತು, ಇದಿಷ್ಟು ತೊಗೊಂಬಂದೀನಿ. ಇದೇನು? ಬ್ಲೌಸಿಗೆ ಬೇಕಂತ ಹೇಳಿ ಲಟ್ಕನ್ ತೊಗೊಂಬಂದೀನಿ ನೋಡ್ರಿ. ಲಟ್ಕನ ನೋಡ್ರಿ ಹೆಂಗದ ಲಟ್ಕನ್. ನೋಡ್ರಿ.
ಹಿಂಗದಾವ ಲಟ್ಕನ ಮ್ಯಾಚಿಂಗ್ ಅಂತೇಳಿ ತೊಗೊಂಬಂದೀವಿ. ಚಂದ ಅದಾವ ಅಂತ ಅನ್ಕೋತೀನಿ, ನಿಮ್ಗೆ ಇಷ್ಟ ಅದು ಅಂತ ಅನ್ಕೋತೀನಿ. ಚಲೋ ಅದಾವ ಇಲ್ಲಿ ಹೇಳ್ರಿ ಲಟ್ಕನ್ನ ನಾ ತೊಗೊಂಬಂದಿದ್ದ ಐಟಮ್ಸ್ ಎಲ್ಲ. ಹಂಗೆ ಸೀರೆ ಗೊಂಡೆ ಕಟ್ಬೇಕಂತ ಹೇಳಿ ದಾರ ತೊಗೊಂಬಂದೀನಿ. ಮುತ್ತು ನನ್ನ ಬಲ್ಲಿ ಇದ್ದು. ಎಷ್ಟಕ್ಕನು ತೊಗೊಂಬಂದೀನಿ ರೀ. ಒಂದೊಂದು ಸೀರೆಗೆ ಎರಡೆರಡು ರಂಗ್ ಹಿಡಿದ ಮೂರು ಸೀರೆಗೆ ಈ ಕಲರ್ ಆರು ದಾರ, ಈ ಕಲರ್ ಆರು ದಾರ ತೊಗೊಂಬಂದೀನಿ. ಇನ್ನು ಇದ್ರಾಗ ಅದ, ತಳಗೆ ಬೀಳ್ತಾವ್ರಿ ಸುಮ್ಮ. ಇನ್ನು ಇದ್ರಾಗ ಅದ ದಾರ. ಸೂಜಿ ತೊಗೊಂಬಂದೀನಿ ರೀ. ಹಂಗೆ ಇಷ್ಟೆಲ್ಲ ಮಾರ್ಕೆಟ್ಗೆ ಹೋಗಿ, ಹಂಗೆ ಅಶ್ವಿನಿಯರ್ ಮನೆಗೆ ಹೋಗಿ ಇಷ್ಟೆಲ್ಲ ಮಾಡ್ಕೊಂಬಂದೇವ್ರಿ. ಮತ್ತು ಈಗ ಸೀರೆ ಗೊಂಡೆದು ಕಟ್ಬೇಕು. ಇನ್ನು ಹೋಗುದು, ಊರಿಗೆ ಹೋಗುದು ಭಾಳ ದಿನ ಉಳ್ದಿಲ್ಲ, ಇನ್ನು 2-3 ದಿನ ಉಳ್ದೈತೆ ಅಷ್ಟೆ. ಹಾಗಾಗಿ ಇದು ಸೀರೆ ಗೊಂಡೆ ಕಟ್ಟಬೇಕು. ಅದಕ್ಕಿಂತ ಮುಂಚೆ ನಾನು ಹೋಗಿ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ ಹೋಗಿ ಬಂದು ಬಾಂಡೆ ತಿಕ್ಕೊಂಡು ಬಂದು ಮತ್ತು ಸೀರೆ ಗೊಂಡೆ ಕಟ್ಟಕ್ಕೆ ಕುಂದಿರ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಈ ಬ್ಲಾಗ ನಿಮ್ಗೆ ಇಷ್ಟ ಆಯ್ತಂತ ನಾನು ಭಾವಿಸ್ತೀನಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿ ತನಕ ಬಾಯ್ ಬಾಯ್.